Raichur ಜಿಲ್ಲೆಯ ದೇವದುರ್ಗ ತಾಲೂಕಿನ ಕಾಕರಗಲ್ ಬಳಿ ಟೋಲ್ಗೇಟ್ ತೆರವಿಗೆ ಆಗ್ರಹಿಸಿ ಅಹೋರಾತ್ರಿ ಧರಣಿ ನಡೆಸುತ್ತಿರುವ ದೇವದುರ್ಗ ಶಾಸಕಿ ಕರೆಮ್ಮ ನಾಯಕ್ ನಡು ರಸ್ತೆಯಲ್ಲಿ ತಮ್ಮ ಹೋರಾಟ ಮುಂದುವರೆಸಿದ್ದಾರೆ. ರಾತ್ರಿ ಟೋಲ್ ಗೇಟ್ನಲ್ಲಿ ಮಲಗಿ ಪ್ರತಿಭಟನೆ ಮಾಡಿದ್ದಾರೆ. ಅವೈಜ್ಞಾನಿಕವಾಗಿ 40 ಕಿಲೋಮೀಟರ್ ಅಂತರದೊಳಗೆ ಎರಡು ಟೋಲ್ ಗೇಟ್ ಅಳವಡಿಕೆ ಮಾಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಯಚೂರಿನಲ್ಲಿ ನಿನ್ನೆ ನಡೆದ ಕೆಡಿಪಿ ಸಭೆಯಲ್ಲೂ ಪ್ರತಿಭಟನೆ ಮಾಡಿದ ಶಾಸಕಿ ಟೋಲ್ ಗೇಟ್ ರದ್ದುಪಡಿಸುವಂತೆ ಆಗ್ರಹಿಸಿ ಸಭೆಯಲ್ಲಿ ಧರಣಿ ಕುಳಿತಿದ್ದರು. ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸುವುದಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಭರವಸೆ ನೀಡಿದರು. ಆದರೆ ಟೋಲ್ಗೇಟ್ ಚಾಲನೆಯಲ್ಲಿರುವುದರಿಂದ ರೊಚ್ಚಿಗೆದ್ದ ಶಾಸಕಿ ಹೋರಾಟ ಮುಂದುವರೆಸಿದ್ದಾರೆ. ಇನ್ನು ಟೋಲ್ ತಾತ್ಕಾಲಿಕವಾಗಿ ಆದರೂ ನಿಲ್ಲಿಸಬೇಕು, ಅಲ್ಲಿಯವರೆಗೂ ಹೋರಾಟ ಮುಂದುವರಿಯುತ್ತದೆ ಎಂದು ಹೇಳಿದರು.
ಧಿಕ್ಕಾರ. ಮಹಿಳಾ ಶಾಸಕಿಯನ್ನ ನಡುರಾತ್ರಿಯಲ್ಲಿ ಕೂಡಿಸಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ. ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಡಬೇಕು? ಅವೈಜ್ಞಾನಿಕವಾಗಿರ್ತಕ್ಕಂಥ ಟೋಲ್ ಗೇಟ್ ರದ್ದು ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ಸುಳ್ಳು ಮಾತನ್ನು ಕೊಟ್ಟು ಹೋಗಿರ್ತಕ್ಕಂಥ ಭ್ರಷ್ಟ ಸಚಿವರಿಗೆ ಹೇಳಿ ಧಿಕ್ಕಾರ, ಹೇಳಿ ಧಿಕ್ಕಾರ. ಒಬ್ಬ ಮಹಿಳಾ ಶಾಸಕಿಯನ್ನ ನಡುರಾತ್ರಿಯಲ್ಲಿ ಕೂಡಿಸಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಇಲ್ಲಿ 40 ಕಿಲೋಮೀಟ್ರ್ ಒಳಗಡೆ ಎರಡು ಟೋಲನ್ನ ಅನಧಿಕೃತವಾಗಿ ಸರ್ಕಾರ ಇದನ್ನು ನೇಮಕ ಇದು ನೇಮಿಸ್ಯಾರ. ಹಂಗಾಗಿ ಇಲ್ಲಿ ಮತ್ತು ಕಾಕರಗಲ್ಲು ಮತ್ತು ಜಾಲಹಳ್ಳಿಯಲ್ಲಿ ಇವೆರಡು ಟೋಲು ಅನಧಿಕೃತವ. ಯಾಕಂದರೆ raichoor ಜಿಲ್ಲೆಯಲ್ಲಿ ಎಲ್ಲಿ ಟೋಲ್ ಇಲ್ಲ, ಆದರೆ ನಮ್ಮ ತಾಲೂಕದಲ್ಲಿ ಯಾಕಂತೇಳಿ ಸುಮಾರು ಹೋರಾಟಗಳಾದವು, ಎಲ್ಲ ಆದವು. ಹಂಗಾಗಿ ನಾನು ಕೂಡ ನಿನ್ನೆ KDP ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ನಾನು ಕೂಡ KDP ಸಭೆಯಲ್ಲಿ ಮಾತಾಡಿದೆ. ಮಾತಾಡಿದಾಗ ಸಚಿವರು ಹೇಳಿದರು, ಇಲ್ಲ ಆಯಿತು, ಇದನ್ನು ತಾತ್ಕಾಲಿಕ ರದ್ದು ಮಾಡ್ತೀವಿ, ಆಮೇಲೆ ಸಭೆ ಕರೆದು ಅದು ತೀರ್ಮಾನ ಮಾಡಿ ಅದು ನಿಮಗೆ ನ್ಯಾಯ ಕೊಡ್ತೀವಿ ಅಂತೇಳಿ ಅವ್ರು ಹೇಳಿದರು. ಹಂಗಾಗಿ ಇವತ್ತಿಗೂ ಅದು ಬಂದ್ ಮಾಡಿಲ್ಲ. ಹಂಗಾಗಿ ಇದನ್ನು ತಾತ್ಕಾಲಿಕ ರದ್ದು ಮಾಡ್ತೀವಿ ಅಂತ ಹೇಳಿದಂಥ ಆ ಸಚಿವರಿಗೆ ಒಂದು ಮಾತಿಗೆ ಬೆಲೆ ಇಲ್ಲ ಅಂತಂದರೆ ಇದು ನಮಗೂ ಕೂಡ ಇದ್ರ ಬಗ್ಗೆ ಭಾಳ ಬೇಸರ ಆಗಿ ನಾವು ಇವತ್ತು ಇಲ್ಲಿ ನಿರಂತರವಾಗಿ ನಿನ್ನೆಯಿಂದ ಒಂದು ಅನಿರ್ದಿಷ್ಟ ಒಂದು ಇದನ್ನು ಧರಣಿ ಮಾಡ್ತಾಯಿದ್ದೀವಿ.
ಇದು ಬಂದಾಗವರೆಗೂ.
ಹಾಂ, ಬಂದಾಗೋವರೆಗೆ.
ಇವತ್ತಿಗೂ ಯಾರೂ ಒಂದು ಅಧಿಕಾರಿ ಆಗಲಿ, ಜಿಲ್ಲಾಧಿಕಾರಿ ಆಗಲಿ ಯಾರೂ ಬಂದಿಲ್ಲ, ಮಿನಿಸ್ಟ್ರ್ ಆಗಲಿ ಯಾರೂ ಮಾತಾಡಿಲ್ಲ. ಇವ್ರಿಗೆ ಇರೋಂಥ ಒಂದು ಎಷ್ಟು ಅಲಕ್ಷ್ಯ ಅದ, ಎಷ್ಟು ದ್ವೇಷ ಅದ ಅಂತ ನಮ್ಗೆ ಅರ್ಥ ಆಗ್ತದ. ಒಬ್ಬರು ಶಾಸಕರು, ಮಹಿಳಾ ಶಾಸಕರು ಮತ್ತು ಒಬ್ಬ ಹಿಂದುಳಿದ ತಾಲೂಕದಂಥ ಒಂದು ಮಹಿಳೆ ಇವತ್ತು ನಾನು ಹೋರಾಟಕ್ಕೆ ಕುಂತೀನಿ, ಹಗಲಿರುಳು ಇಲ್ಲಿ ಇದ್ದೀನಿ ಅಂದಾಗ ಅವರಿಗೆ ಒಂದು ಭಯ, ಒಂದು ಕರುಣೆ, ಕಕ್ಲಾತಿ ಎಲ್ಲ ಇರಬೇಕು, ಕಾಳಜಿ ಇರಬೇಕು ಅವರಿಗೆ. ಯಾಕಂದ್ರೆ ಇಲ್ಲಿ ಯಾರ್ಯಾರು ಇರೋದಿಲ್ಲ. ರಾತ್ರಿ ಹೊತ್ತು ನಾನು ಇಲ್ಲಿ ಮಲಗಿದ್ದು ನೋಡಿದರೆ ನಿಮಗೆಲ್ಲ, ನಿಮ್ಗೆ ಕೂಡ ಎಲ್ಲ ಬಂದವು ಕೆಲವೊಂದು ಕಡೆ ಇದು ಚಾನಲ್ಗಳದಾಗ. ಇದಕ್ಕೆ ಅವರು ಉತ್ತರ ಕೊಡಬೇಕಲ್ಲ ಸರ್ ಅವರು. ಹಂಗಾಗಿ ಇಲ್ಲಿ ಸಚಿವರೇ ಇದಕ್ಕೆ ನೇರವಾಗಿ ಉತ್ತರ ಕೊಡ್ಬೇಕು ನಮ್ಗೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.